ವೀಕ್ಷಕರೇ ನಮಸ್ಕಾರ. ಜೈಲಂದ್ರೆ ನರಕ. ಪಾತಕ ಎಸಗಿದ ಆರೋಪಿ ಮತ್ತು ಅಪರಾಧಿಗಳನ್ನ ಮನುಷ್ಯರಿಗಿಂತ ಕಡೆಯಾಗಿ ನಡೆಸಿಕೊಳ್ಳಲಾಗುತ್ತೆ. ಈ ಮೂಲಕ ಅವರಲ್ಲಿ ತಮ್ಮ ತಪ್ಪಿನ ಅರಿವು ಮೂಡಿಸುತ್ತೆ. ಮತ್ತೆ ಮನುಷ್ಯರನ್ನಾಗಿ ಮಾಡುವ ಕಲ್ಪನೆ ಕೂಡ ಇದೆ. ಕನಿಷ್ಠ ಸಿನಿಮಾಗಳಲ್ಲಿ ಈ ರೀತಿಯಾಗಿ ತೋರಿಸಲಾಗಿದೆ. ಆದರೆ ಅದೇ ಸಿನಿ ಜಗತ್ತಿನಿಂದ ಬಂದಿರುವಂತಹ ಮಹಾ ಆರೋಪಿಯೊಬ್ಬರಿಗೆ ಘನ ಆತಿಥ್ಯವನ್ನ ಸರ್ಕಾರ ನೀಡ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಂತಹ ಫೋಟೋ ಕೂಡ ಇದೀಗ ವೈರಲ್ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಲ್ಲಿರೋ ನಟ ದರ್ಶನ್ಗೆ ಪೊಲೀಸರು ರಾಜ್ಯ ಮರ್ಯಾದೆಯನ್ನ ಕೊಡ್ತಾ ಇದ್ದಾರೆ ಎಂಬ ಆಪಾದನೆ ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲಿ ಸ್ಪೆಷಲ್ ಬ್ಯಾರಕ್ನಿಂದ ಹೊರಗೆ ಬಂದಿರುವ ದರ್ಶನ್ಗೆ 4 ಚೇರು, 1 ಟಿಪಾಯಿ ಹಾಗೂ ನಾಲ್ವರ ಜೊತೆ ಸಿಗರೇಟು ಸೇದ್ತಾ ಇನ್ನೊಂದು ಕೈಯಲ್ಲಿ ಕಾಫಿ ಮಗ್ ಹಿಡಿದು ಆರಾಮಾಗಿ ಕುಳಿತ ದೃಶ್ಯ ಇದೀಗ ಕಂಡು ಬರ್ತಾ ಇದೆ. ದರ್ಶನ್ ಹಾಗೂ ಆತನ ಮ್ಯಾನೇಜರ್ ನಾಗರಾಜ್ ಜೊತೆ ನಟೋರಿಯಸ್ ಕ್ರಿಮಿನಲ್ ಹಾಗೂ ರೌಡಿ ಶೀಟರ್ಗಳಾದ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಗುಳ್ಳೆ ಸೀನಾ ಅಲಿಯಾಸ್ ಶ್ರೀನಿವಾಸ್ ಕೂಡ ಕಾಣಿಸಿಕೊಂಡಿದ್ದಾನೆ. 2 ದಿನಗಳ ಹಿಂದೆ ಸಿಸಿಬಿ ಸೆಂಟ್ರಲ್ ಜೈಲಿನ ಮೇಲೆ ದಾಳಿ ಮಾಡಿದಾಗ ಈ ರೀತಿಯ ಚಿತ್ರಣ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಜೈಲಿನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಹಾಲ್ನ ನಾಗನ ಸೆಲ್ನ ಮುಂಭಾಗದ ಜಾಗ ಇದಾಗಿದ್ದು, ವೇಲು ಎಂಬ ಕೈದಿ ಮೊಬೈಲ್ನಲ್ಲಿ ಈ ಫೋಟೋವನ್ನ ಸೆರೆ ಹಿಡಿದಿದ್ದ. ನಂತರ ವಾಟ್ಸಾಪ್ನಲ್ಲಿ ತನ್ನ ಹೆಂಡತಿಗೆ ಕಳುಹಿಸಿದ್ದ ಎಂದು ಹೇಳಲಾಗ್ತಾ ಇದೆ. ಅಂದಹಾಗೆ ನಾಗನ ವಿರುದ್ಧ ಕೊಲೆ, ಕೊಲೆ ಯತ್ನ, ಸುಲಿಗೆ ಸೇರಿ 15ಕ್ಕೂ ಹೆಚ್ಚು ಕೇಸುಗಳಿವೆ. ದರ್ಶನ್ ಜೈಲಿಗೆ ಹೋದಾಗ ಅವರನ್ನ ಭೇಟಿಯಾಗಲು ಜೈಲಾಧಿಕಾರಿಗಳ ಬೆನ್ನು ಬಿದ್ದಿದ್ದ ಎಂದು ಕೂಡ ಹೇಳಲಾಗ್ತಾ ಇದೆ. ದರ್ಶನ್ರನ್ನು ವಿಐಪಿ ಸೆಲ್ 1ರಲ್ಲಿ ಹಾಗೂ ನಾಗನನ್ನ ಬ್ಯಾರಕ್ 3ನಲ್ಲಿ ಇರಿಸಲಾಗಿತ್ತು. ಹೀಗಿದ್ರೂ ಕೂಡ ಇಬ್ರೂ ಭೇಟಿಯಾಗಿದ್ದಾರೆ. ರೌಡಿ ನಾಗಾನೇ ದರ್ಶನ್ಗೆ ರಾಜಾತಿಥ್ಯದ ಉಸ್ತುವಾರಿಯನ್ನ ವಹಿಸಿದ್ದ ಎಂದು ಕೂಡ ಹೇಳಲಾಗ್ತಾ ಇದೆ. ಅಲ್ಲದೆ ದರ್ಶನ್ಗೆ ಆತಿಥ್ಯವನ್ನ ನೀಡಲು ರೌಡಿ ಪಡೆಗಳ ಮಧ್ಯೆ ಕೂಡ ಪೈಪೋಟಿ ನಡೆದಿತ್ತು. 2011ರಲ್ಲಿ ದರ್ಶನ್ ಜೈಲಿಗೆ ಹೋದಾಗ ಸೈಕಲ್ ರವಿ ಎಂಬಾತ ಆತಿಥ್ಯ ನೀಡಿದ್ದ. ಈಗಲೂ ಸಹ ದರ್ಶನ್ಗಾಗಿ ತನ್ನ ಹಿಂಬಾಲಕನನ್ನು ಜೈಲಿಗೆ ಕಳಿಸಲಿಕ್ಕೆ ಮುಂದಾಗಿದ್ದ. ಕೊನೆಗೆ ರೌಡಿ ನಾಗ ಇದರ ಇನ್ಚಾರ್ಜ್ ಅನ್ನ ಕೂಡ ವಹಿಸಿಕೊಂಡಿದ್ದ ಎನ್ನಲಾಗ್ತಾ ಇದೆ. ಇದು ಸರ್ಕಾರದ ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ತಪ್ಪು ಮಾಡಿದವನನ್ನ ಜೈಲಿಗೆ ಹಾಕೋದು ಆತನ ಮೊಟಕನ್ನ ಮನವರಿಸಿ ಆತನ ತಪ್ಪು ಅರಿವಾಗ್ಲಿ ಎಂಬ ಕಾರಣಕ್ಕಾಗಿ. ಆದರೆ ಜೈಲಿನಲ್ಲಿ ಇಂಥ ಐಷಾರಾಮಿ ಜೀವನ ಸಿಗುತ್ತೆ ಅಂದ್ರೆ ಜೈಲು ಯಾಕೆ ಬೇಕು, ನ್ಯಾಯ ಎಲ್ಲಿದೆ ಎಂದು ಆಕ್ರೋಶ ಕೇಳಿ ಬರ್ತಾ ಇದೆ. ದರ್ಶನ್ನ ಈ ಸ್ಥಿತಿಯನ್ನ ಕಂಡು ಮೃತ ರೇಣುಕಸ್ವಾಮಿಯ ತಂದೆ ಕಣ್ಣೀರಿಟ್ಟಿದ್ದಾರೆ. ನಾವು ಮಗನನ್ನ ಕಳೆದುಕೊಂಡು ದುಃಖದಲ್ಲಿದ್ದೇವೆ, ಆದರೆ ಆರೋಪಿಗಳು ಜೈಲಿನಲ್ಲಿ ಮೋಜು ಮಾಡ್ತಿದ್ದಾರೆ ಎಂದು ತಮ್ಮ ದುಃಖವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ. ಅಲ್ಲದೆ ಕಾನೂನು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಹೇಳಿದ್ದಾರೆ. ದರ್ಶನ್ನ ಈ ಫೋಟೋ ನೋಡಿದ ಮಾಜಿ ಗೃಹ ಸಚಿವರಾದಂಥ ಅರಗ ಜ್ಞಾನೇಂದ್ರರವರು ಜೈಲಾಧಿಕಾರಿಗಳ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಹೇಳೋದಾದ್ರೆ, ಕೊಲೆಯಾದ ನಂತರ ದರ್ಶನ್ ರವರು ಶೆಡ್ನಿಂದ ತೆರಳಿದ 1 ಗಂಟೆಯ ಬಳಿಕ ಸ್ಟೋನಿ ಬ್ರೋಕ್ ಪಬ್ನಲ್ಲಿ ಹಾಸ್ಯನಟ ಚಿಕ್ಕಣ್ಣನ ಜೊತೆ ಸೇರಿ ಇತರರೊಂದಿಗೆ ಪಾರ್ಟಿ ಮಾಡಿದ್ದಾರೆ. ಈ ವೇಳೆಯಲ್ಲಿ ಸಾವಿನ ವಿಷಯವನ್ನ ತಿಳಿಸಲಿಕ್ಕೆ ಆರೋಪಿ ಪವನ್ ಪಬ್ಬಿಗೆ ಹೋಗಿದ್ರು. ಈ ವೇಳೆಯಲ್ಲಿ ರೇಣುಕಾಸ್ವಾಮಿರವರ ಸಾವಾಗಿದೆ. ಜೊತೆಗೆ ದರ್ಶನ್ ಕಿವಿಯಲ್ಲಿ ಈ ವಿಚಾರವನ್ನ ತಿಳಿಸಿದ್ದಾರೆ. ಅದಾದ ಬಳಿಕ ಪಾರ್ಟಿ ಬಿಟ್ಟು ಶೆಡ್ಗೆ ಬಂದ ದರ್ಶನ್ ಬಾಡಿ ಬಿಸಾಡೋದ್ರ ಬಗ್ಗೆ ಅರ್ಧ ಗಂಟೆ ಪ್ಲಾನ್ ಮಾಡಿದ್ದಾರೆಂದು ಈಗ ಗೊತ್ತಾಗಿದೆ. ಅದೇನೇ ಇರಲಿ, ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕೆಂಬುದು ನಮ್ಮೆಲ್ಲರ ಆಶಯ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ.